ಏ ಅರ್ಚನಮ್ಮ, ಅರ್ಚನಮ್ಮ, ಬಾರ ಹೊರಕ. ಏಟೊತ್ತೊಳಗ ಕುಂದ್ರತಿ, ಬಾ ಹೊರಕ. ಅಲ್ಲ ಕಣ್ರಿ, ನೀವೆಲ್ಲ ಕುತ್ಕೊಂಡು ಇವ್ರ ಮನೆಯಾಗ ಏನೇ ಮಾಡ್ತಿದ್ದೀರಾ? ನೀವೆಲ್ಲ ಬರ್ತೀರಿ, ನಾನು ಹಾಕಿರ್ ಹೋಗಲ್ಲ. ಎದಕ್ಕೆ ಏನ್ ಮಾಡ್ತಿದ್ದೀರಿ ಇವ್ರ ಮನ್ಯಾಗ?
ಅಯ್ಯೋ ಲಕ್ಷ್ಮಕ್ಕಯ್ಯ, ಈಗ ತಾನ ನಿನ್ನ ನೆನ್ಸ್ಕೊಂತಿದ್ದ ನೋಡು, ನೀ ಬರ್ಬೇಕಿಂತ ಟೈಮಾಗ ಅಂತೇಳಿ. ಇವಾಗ ತಾನೇ ನಾನು 5,000 ಕಿತ್ಕೊಂಡಿನಿ. ನಿನ್ ಗಾಡಿದೇನು ರೆಡಿ ಮಾಡಿಸ್ಬೇಕು, ಕಿತ್ಕ, ಬಿಡಕ್ ಹೋಗ್ಬೇಡ. ಆ ಚೂರಿ ಅಣ್ಣನ ಗಾಡಿಯಲ್ಲಿ ನಿಲ್ಸಿ ಬಂದೀವಿ. ಅಯ್ಯಯ್ಯೋ, ಇಲ್ಲ ಹುಡಿ ಮುಂಡ್ಯಾರ ಏನಪ್ಪ ಈ ಥರ ಹೇಳ್ಕೊಡ್ತಾವ್ರ? ಹಾ, ನಾನು 5,000 ಕಿತ್ಕೊಂಡಿನಿ, ನೀನು ಕಟ್ಟಿಸ್ಕೊಂಡ್ರ? ಹಾ, ನನ್ನ ಮಗ ಬರೀ ಕೋಳಿ ಹುಂಜ ಸಾಯಿಸಿರೋದಕ್ಕೆ 5,000 ಕಿತ್ಕೊಂಡವ್ರು ಇವರು. ಇನ್ ಗಾಡಿ ತಗೊಂಡು ಹೋಗಿರೋದಕ್ಕೆ ಇವ್ರು ಎಷ್ಟು ಕೇಳ್ತಾರ ಬಿಡ್ತಾರಪ್ಪ.
ಅಲ್ಲ ಕಣೆ ಬೆಂಕಿಲತ, ನೀನ್ ಯಾಕೆ 5,000 ಇಸ್ಕೊಂಡೆ ಈಕೆ ಹತ್ರ? ಏನ್ ಮಾಡಿದ್ಲು? ನಮ್ ಗಾಡಿ ಎಲ್ಲ ನಿಲ್ಸ್ಬಂದಿನಿ ಅಂದ್ರ ನಮ್ ಗಾಡಿಗೆ ಏನಾರು ಹೆಚ್ಚು ಕಮ್ಮಿ ಐತೇನೆ? ಏನೇ ಮಾಡಿದ್ರು ಇವ್ರು?
ಅಯ್ಯೋ ಲಕ್ಷ್ಮಕ್ಕಯ್ಯ, ಏನ್ ಮಾಡೋರೆ ಗೊತ್ತೇ? ನಾವು ಹುಂಜನ ನಮ್ಮ ಹುಂಜ ಸಾಯಿಸಿದ್ರು. ನಮ್ಮ ಹುಂಜಕ್ಕ ದಿನ ನಾಲ್ಕು ತತ್ತಿ ಕೊಡ್ತಿದ್ದಿಲ್ಲೇನು? ವಾರಕ್ಕೊಂದ್ ಒಂದು 15 ತತ್ತಿ 20 ತತ್ತಿ ಬರುವಪ್ಪ. ಅದಕ್ಕೆ ಎಲ್ಲ ಸೇರಿಸಿ ನನಗೆ ರೊಕ್ಕ ಕೊಡು ಅಂದ್ಬಿಟ್ಟು 5,000 ರೂಪಾಯಿ ಈಸ್ಕಂದು. ಅದೇ ನಾನು ಹಂಗೂ ಅನ್ಕಂತಿದ್ದೆ, ಈ ಟೈಮಾಗ ಲಕ್ಷ್ಮಕ್ಕ ಇರ್ಬೇಕಿತ್ತು ನೋಡ ಅಂತೇಳಿ ಬಂದು. ನಿನ್ ಗಾಡಿನೇ ತಾನೇ ಇವ್ರ ಮಗ ತಕೊಂಡೋಗಿರೋದು? ಸರಿಯಾಗಿ ಬುನಾದಿ ಬಿಡ್ಸಿ ತಕೊಂಡಡಿ, ಕರ್ಕನಡಿ.
ಹಂಗಾದ್ರ ನಮ್ಮ ಮುಂಜೆ ನಮ್ಮ ಗಾಡಿ ತಕೊಂಡು ನಿಮ್ ಮುಂಜದ ಮೇಲೆ ಹರ್ಸಿದ್ರೇನ ಇವ್ರು? ಅಯ್ಯೋ ಬಡತವ ಎಲ್ಲ ಅವನು ಅಲ್ಕಟ್ ನನ್ ಮಗ ಒಳಗ್ ಕುಂತಾನೇನ?
ಏ, ನಿಮ್ ಗಾಡಿ ಅಲ್ಲೇ ಬಿಟ್ಟು ಬಂದ ನನ್ನ ಮಗ ಏನೋ ಕುಡ್ದ್ಗೆ ಅಂದಲ್ಲಿ ಎತ್ಕೊಂಬಂದ್ಬಿಟ್ಟವನೆ ಅವನದು ಗಾಡಿ ಅನ್ಕೊಂಬಿಟ್ಟು. ಯಾಕೆ ತಲೆ ಕೆಡ್ಸ್ಕಂತಿ? ಹೋಗು, ನಿಮ್ಮ ಗಾಡಿ ಅಲ್ಲೇ ಐತೆ ಕಣ, ನಿಮ್ಮ ಗಾಡಿಗೆ ಏನೂ ಆಗಿಲ್ಲ. ಕೋಳಿ ಆದ್ರೂ ಇದು ಹುಂಜಾದ್ರೂ ಸತ್ತಿತ್ತು, ಅದಕ್ಕೆ 5,000 ಕೊಟ್ಟೀನಿ. ಅವಳು ಹುಂಜದ್ದು ಮೊಟ್ಟೆ ಅವು ಇವು ಬತ್ತಿತ್ತು ಬಿಡ್ತಿತ್ತು ಅಂತ ದೊಡ್ಡ ಅಂತ ರಾಮಾಯಣ ಮಾಡಿದ್ಲು, ಅದಕ್ಕೆ ರೊಕ್ಕ ಕೊಟ್ಟು ನಿನ್ಗೆ ಕೊಡ್ಬೇಕು. ಹೋಗು ಸುಮ್ಕ. ಏ ಇಲ್ಲ ಕನಕ, ನಿನ್ ಗಾಡಿಯ ಬೀಳ್ಸಿ ಎಲ್ಲ ಕೊಡ್ಸ್ ಮಾಡ್ದವ್ರ. ನಿನ್ ಗಾಡಿ ಸ್ಟಾರ್ಟ್ ಆಗುತ್ತಾ ಇಲ್ಲ ನೋಡೋಗು. ಹಂಗುವ ಭಾಗ್ಯ ಅಂತಿದ್ಲು. ಅಯ್ಯೋ, ಅವ್ರ ಮಗನ ಸ್ಟಾರ್ಟ್ ಮಾಡಕ್ ಹೋದ್ನಂತ ತಳ್ಕೊಂಡು ಹೋಗಕ್ ಹಾಕಿಲ್ಲ ಅಂದ್ಬಿಟ್ಟು ಸ್ಟಾರ್ಟ್ ಆಗಲಿಲ್ವಂತ ಅದು ಗಾಡಿ. ಏನ್ ಮಾಡೋರ ಏನ್ ಬಿಟ್ಟವ್ರ, ಮೊದ್ಲು ಹೋಗಿ ನೋಡು.
ಅಯ್ಯೋ, ರೆಡಿ ಏನಿಲ್ಲ ಅಂದ್ರೆ ರೆಡಿ ಮಾಡಿಸ್ಕೊಡ್ತಾಳೆ ಈಕಿ. ಓ, ನಮ್ ಗಾಡಿ ನಂಗ ಚಲೋ ಇಟ್ಕೊಂಡಿವಿ ಕಣ. ಎದಕ್ಕ ಎತ್ಕೊಂಡ್ ಹೋಗ್ಬೇಕಿತ್ತು ಇವಳ ಮಗ? ಹಾ, ಕುಡ್ದು ಹಂಗಾರ ಬೇರೆಯವ್ರು ಇಡ್ತಾರ, ಇವ್ರು ಇಡ್ತೀವಿ ಅಂದ್ಬಿಟ್ಟು ಎತ್ಕೊಂಡ್ ಹೋಗ್ತಾನೆ ಏನ? ಕೇಳು ಒಂಚೂರು. ಹಾ, ಇಲ್ಲ ಅವತಿರ್ನ ಬೇರೆ ಅವಳನ್ನ ಕರ್ಕೊಂಬಂದ್ಬಿಟ್ಟು ನೀ ನಮ್ಮ ಅವ್ವಲ್ಲ ಅಂತೇಳಿ ಒದ್ದಾಕ್ತಾನೇನ ಇವಳನ್ನ? ಕೇಳ್ರೆ ಕೇಳ್ರಿ, ಏನ್ ಮಾತಾಡ್ತಾಳ ಇವಳು ನಾಚ್ಕಿಲ್ದವಳು. ನಂಗೆ ಇವಕಿ ಜೊತೆ ಮಾತಾಡಕ ಮೈಯೆಲ್ಲ ಉರಿತಾವ. ಆದ್ರೂ ನನ್ ಗಂಡ ಕರ್ಕೊಂಬಂದವನಲ್ಲ ಅಂತೇಳಿ ಮಾತಾಡ್ತಾವನೆ ಅಷ್ಟೇ.
ನಿನ್ ಬಾಕಿಯವರೆಲ್ಲ ಇಲ್ಲೇ ಕುಂತಾರ, ನಿನ್ ಜೊತೆ ಮಾತಾಡ್ತೀನಿ ಕಣಮ್ಮ ಅಂತೇಳಿ ಸುಮ್ಮನೆ ಕುತ್ಕೊಳ್ಳೆ ಕಂಡೀನಿ. ಓಹೋ, ಬಂದ್ಬಿಟ್ಲಿ. ಮಾತಾಡಿದ್ರೆ ಮೈಯೆಲ್ಲ ಉರಿಯುತ್ತಂತ. ನೀನ್ ಯಾರು ಮಾತಾಡು ಅಂದವ್ರು? ನಾ ಏನಾರು ಮಾತಾಡು ಅಂತೇಳಿ ನೇನ? ನನ್ನ ಮಗ ತಪ್ಪು ಮಾಡೋನ, ಹೋಗು ಸುಮ್ಕ. ಹಾ, ಅವನಿಗೆ ಈಗ ಕೋಳಿಗ ರೊಕ್ಕ ಕೊಟ್ಟಿಲ್ಲೇನು ಹುಂಜಕ್ಕ? 5,000 ರೂಪಾಯಿ ಕಟ್ಟಿಸ್ಕೊಂಡವ್ರ ಕಣ, ಇವ್ರೇನು ಸುಮ್ಕಲ್ಲ.
ಅಮ್ಮಣಿ, ನಾನೇನ್ ಸುಮ್ಕ ಬಿಡೋಳಲ್ಲ. ನನ್ ಗಾಡಿ ರೊಕ್ಕ ಎಲ್ಲ ಕಟ್ಟಬೇಕು ನೀನು. ಸುಮ್ನೆ ಬುಡ್ಗಿಡ ಇದೆ ಹೆಣ್ಣಲ್ಲ ನಾನು. ನನ್ ಗಾಡಿ ಹಳೇದೇ ರಿಪೇರಿ ಇತ್ತು, ಈಗೇನ್ ರಿಪೇರಿ ಇತ್ತು, ನನ್ಗದು ಬೇಕಾಗಿಲ್ಲ. ನಿನ್ ಮಗ ತಕೊಂಡೋದ್ಮ್ಯಾಗ ನನ್ ಗಾಡಿ ಕೆಟ್ಟ ನಿಂತೈತಿ ಅಂದ್ಮ್ಯಾಗ ನನ್ ಗಾಡಿ ರೆಡಿ ಮಾಡಿಸ್ಕೊಡ್ಬೇಕಷ್ಟೇ. ನೀನು ರೆಡಿ ಮಾಡಿಸ್ಕೊಡ್ತಿ ಇಲ್ವಾ? ಅಷ್ಟು ಬೊಗಳು ನನ್ಗ.
ಏ, ನಾನು ಯಾಕೆ ರೆಡಿ ಮಾಡಿಸ್ಕೊಳ್ಳಿ? ನಾನು ಯಾವುದೇ ಕಾರಣಕ್ಕೂ ರೆಡಿ ಮಾಡ್ಸಕ್ಕಿಲ್ಲ, ಹೋಗು ಸುಮ್ಕ. ಓ, ರೆಡಿ ಮಾಡ್ಸಿ ಏನಾಗ್ಬೇಕಾಗೈತಿ? ನಂದಲ್ಲ ಅದು. ಹ್ಞೂ, ನಿಂದ ಗಾಡಿ ಅನ್ಮಾಗ ನೀ ರೆಡಿ ಮಾಡ್ಸ್ಕೊಂಬೇಕು. ಹಳೇದು ಎಲ್ಲ ರಿಪೇರಿ ಎಲ್ಲ ನಾನು ಮಾಡಿಸ್ಕೊಡಕ ಎತ್ಲು ಮಾಡಿ ನೀನು ಹೋಗು, ನಾನು ಮಾಡ್ಸೋಕಿಲ್ಲ ಕಣ.
ಹೋಗ್ರಿ ಹೋಗು, ಆ ಮಗುನ ಹೊರ ಕೆಳ್ಕೊಂಬ. ನಡ್ ರೋಡಾಗ ಹಿಡ್ಕೊಂಡು ಸರಿಯಾಗಿ ಬಡಿತೀನಿ. ಚಪ್ಪಲ್ ಅರಿ ಮಟ್ಕ ಚಪ್ಪಲ್ ತಂದೀನಿ ಕಣ ಕಾಯಾಗ ಅದ. ಹಾ, ಅದ್ನ ತೆಗೆದು ಬಡಿತೀನಿ, ಎಳ್ಕೊಂಬರೋಗು. ಅವನೇನೋ ಕೊಡದೆ ಹೋಗೋದು, ಏನೋ ಕೊಡದೆ ಹೋಗೋದು, ಎಳ್ಕೊಂಬರೋರಿ ಹೋಗು.
ಅಯ್ಯೋ ಲಕ್ಷ್ಮಿ ಅಕ್ಕ, ನೀ ಬಂದಿ ಏನ? ನೀ ಬಂದಿ ಅಂತ ಗೊತ್ತಾಗಿ ವಾಯ್ಸ್ ಬಂತು, ಅದಕ್ಕ ನಾನು ನೋಡ್ಕೊಂಬಿಟ್ಟು ನೋಡು ವರಕ್ಕ. ನಾನು ನಿನ್ನ ಮಾತು ಕೇಳಿದ್ರೆ ಸಾಕು, ನನ್ಗೆ ಎಲ್ಲೇ ಹೋದ್ರೆ ಗೊತ್ತಾಗ್ಬಿಡುತ್ತಾ, ಅದಕ್ಕೆ ಹೊರಕ್ಕೆ ಬಂದಿ ನಾನು.
ಏನೇ ನಿಂಗ ನಿಮ್ಮ ಅಪ್ಪ ಇವ ಇಲ್ಲ ಅಂತ ಹೇಳಿ ಯೋಚನೆ ಮಾಡ್ಬೇಡ, ನಾನು ಬಾಣ್ತನ ಕರ್ಕೊಂಡು ಹೋಗ್ತೀನಿ ಕಣ. ಇನ್ನೊಂದ್ ವಾರ ಇವ್ ರೊಟ್ಟಿ ಹಾಕಿರು ಸಾಕು. ಹಾ, ಆಗ್ಲೇ ಏಳು ತುಂಬ ಎಂಟಕ್ಕೆ ಬೀಳ್ತು. ಯಾವಾಗ ಏನು ಎತ್ತ ಅಂತ ಗೊತ್ತಾಗಿಲ್ಲ. ಇವ್ರೇನ್ ಎಟ್ಟಿಕ್ತಾರ ಅನ್ನೋದು ಇಟ್ರಾಗೆ ಐತಿ. ಮಗು ಆಗೋವರೆಗೂ ನಮ್ಮ ಹೊಟ್ಟೆಯಾಗಿದ್ದು ಬರುವೆ, ಸರಿ ಏನ?
ಅಲ್ಲ ಕಣಮಿ, ನಾನೇನು ಕಮ್ಮಿ ಮಾಡಿದ್ದೆ ಅತ್ತೆ ಆಗಿತ್ಕಂಡ್ ನಿನ್ಗ? ಹಾಂ, ಎಲ್ಲ ತಕೊಡಲ್ಲ ಮಾಡಲೇನ? ಹೋಗು ಒಳಕ. ಓಹೋ, ಲಕ್ಷ್ಮಿ ಅಕ್ಕ ಬಂದ್ರೆ ಏನೋ ಒಂಥರ ಖುಷಿ ಅಂತ ನಾನು ಕಂಡ್ರ. ಏನೇನು ಕಂಡ್ರೆ ನಂಗೆ ಒಂಚೂರು ಇಷ್ಟ ಇಲ್ಲ ಕಣತ್ತೆ. ಆದ್ರೆ ಏನು ಮಾಡೋದು, ನನ್ನ ಗಂಡಂಗೆ ಗವ್ವು ಅಲ್ಲ ನೀನು, ಅದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಇಲ್ಲಾಂದ್ರೆ ನಿನ್ಯಾರು ಇಷ್ಟಪಡ್ತಾರ? ನಂಗಂತೂ ನಿನ್ ಕಂಡ್ರ ಹಾಕಕ್ಕಿಲ್ಲ, ಯಾವಾಗಲೂ ಮಕ ಹಿಂಗೆ ಅನ್ಕೊಂಡು ಕರಿಮರಿ ಇದ್ದಂಗೆ ಇರ್ತೀನಿ ನೀನು, ನಂಗೆ ಅದಕ್ಕೆ ಇಷ್ಟ ಆಗಕ್ಕಿಲ್ಲ. ಆದ್ರೆ ನನ್ನ ಗಂಡ ನೋಡು, ಕುಡ್ದು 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 ಹಾಳಾಗೋ ಮಟ್ಕ ನೀನೇ ಮಾಡ್ಕೊಂತಿ ನೋಡಿ. ಇಲ್ಲ 5,000 ಕಟ್ಟಿ ಗಾಡಿ ರೆಡಿ ಮಾಡಿಸ್ಕೊಡ್ತೀಬೇಕು, ಎಲ್ಲ ನಿನ್ಗೆ ಎಲ್ಲಿಂದ ಬರುತ್ತೆ ಹೇಳು ರೊಕ್ಕ? ಅದಕ್ಕೆ ನಿನ್ನ ಮಗಂಗೆ ಒಳ್ಳೇದು ಬುದ್ಧಿ ಕಲ್ಸತ್ತೆ. ಹ್ಞೂ, ನೀ ಮತ್ತೆ ಅವನು ಬುದ್ಧಿ ಕಲ್ಸೋಂಗಿದ್ರೆ ನಿನ್ ಗಂಡ ಇನ್ನೆಲ್ಲೋಗು ಉಳ್ಕಂತಿದ್ನು ಕಣವ. ಒಳ್ಳೇದೇ ಬುದ್ಧಿ ಐತೆ ಒಯ್ದಂಗ, ಆದ್ರೆ ಹಾಳು ಮಾಡ್ಕೊಂತಿರೋದೇ ಅವ್ರವ್ವ. ರೊಕ್ಕ ಎಲ್ಲ ಚೆನ್ನಾಗಿ ಕೊಟ್ಟು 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 ಹಾಳು ಮಾಡ್ಕೊಂಡ್ಸೋಳ. ನಿನ್ನಂತೂ ಲಕ್ಷ್ಮಿ ಕೈ ಬಿಡಕ್ಕಿಲ್ಲ, ಹೋಗು ಸುಮ್ಕ ಬಾಂತನಕ, ಇಲ್ಲೇ ಕಿರ್ತಿ ಮಾಡ್ತಾಳೆ ಏನೈಕಿ ನಿನ್ಗ? ಯಾವುದೇ ಕಾರಣಕ್ಕೂ ಮಾಡಕ್ಕಿಲ್ಲ, ಅದನ್ನಂತೂ ಕಟ್ಟಿಟ್ಟು ಬುದ್ಧಿ ತಿಳ್ಕೊಂಬಿಡು. ಅಲ್ಲ ಕಣ್ರೆ, ನನ್ನ ಸೊಸೆನ ಈಟ್ ದಿನ ಇಟ್ಕೊಂಡು ಹೋಗ ಬಾಂತನಕ್ಕೆ ಇಟ್ಕೊಳ್ಳೋದು ಕಷ್ಟವೇನೆ? ಓ, ನೀನು ಬಾರಿ ಆಡ್ತಿತ್ತಕ್ಕ. ಯಾರ ಕರ್ಕೊಂಬಂದು ಮುಗಿಗೆ ನೀರು ಈಸಿ ರೆಡಿ ಮಾಡಿ ಮುಗಿ ಮಲಗಿಸೋದು ಮಾಡೋದು ಮಟ್ಟೋದು ಕಷ್ಟ ಆಗುತ್ತೇನ? ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ, ನಮ್ಮ ಮಟ್ಟಿಯಾಕ ಇರಲಿ ನನ್ನ ಸೊಸೆ. ಅಯ್ಯೋ, ನಿನ್ ಸೊಸೆಯ ನೀನೇ ಇಟ್ಕವ, ಯಾರು ಬೇಡ ಅಂದರು. ಲಕ್ಷ್ಮಿ ಅವಳು ಕೂಗತ್ ಕೂಗವಳ, ಆ ತಾಯಿ ಸ್ಥಾನದಲ್ಲಿ ನಿಂತಿ ಕೂಗವಳ, ಬರೋದು ಬಿಡೋದು ಅವಳು ಬಿಟ್ಟದ್ದು. ಅದು ಬಿಟ್ಟು ನೀನೇನು ನಮ್ಗಳ ಜೊತೆ ಕೈ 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 ಅಂತ ಕುಂತ್ಕೊಳ್ಳೋದು? ನೀನು ಹಿಂಗೆಲ್ಲ ಆಡಿ ಅಂದ್ರೆ ಪರಿಣಾಮ ನಟ್ಕಿರಕ್ಕಿಲ್ಲ ನೋಡವ.
ಏನ್ ಇವಮ್ಯಾಗ ಆ ವಿಚಾರದಾಗ ಹೆಂಗಾರ ಜಗಳ ಮಾಡ್ಕೊಳ್ಳೋರಂತ ಹುಡುಗಿ ಬರ್ತಾ ನೇಹ ಅನ್ಬಿಟ್ಟು ನಾನು ಹೇಳಿದ್ದು. ನಾ ಕರ್ಕೊಂಡ್ ಹೋಗೇ ಹೋಗ್ತೀನಿ ಕಣ. ಇವರೆಲ್ಲ ಇವ್ರ ಅಪ್ಪ ಬಂದ್ ಮಾತಾಡಿದ್ರು ನಾ ಕರ್ಕೊಂಡ್ ಹೋಗ್ತೀನಿ. ಆ ಹುಡುಗಿಗೆ ಅಪ್ಪ ಅಮ್ಮ ಅಂತ ಆಸೆ ಇರಕ್ಕಿಲ್ಲ, ನನ್ನ ನಮ್ಮಟಿಯಾಗ ಇರ್ಲಿ, ನನಗೂ ಮಗಳಿದ್ದಂಗ ಆಕಿ ತಿಳ್ಕೊಂಬಿಡು ಅದನ್ನ. ನನ್ನ ಮಗಳು ನಮ್ಮಟಿಯಾಗ ಬರ್ಲಿ, ನಾ ಕರ್ಕೊಂಡ್ ಹೋಗೋದು ಬಿಡೋದು ನನಗೆ ಗೊತ್ತೈತಿ. ಇವೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಏ ಅರ್ಚನಮ್ಮ, ನನ್ ಗಾಡಿ ರೆಡಿ ಮಾಡ್ತೀಯ ಮಾಡ್ಸಕ್ಕಿಲ್ವಾ ಅದ್ನಾರು ಹೇಳ್ಬಿಡು. ಇಲ್ಲ ಅಂದ್ರೆ ನೋಡು, ಚಪ್ಪಲರಿ ಮಟ್ಕ ಬಡಿಯೋದ್ ನಿನಗ್ ಬಡಿತೀನಿ ಮೊದ್ಲು. ಹಾ, ನಿನ್ ಮಗು ನನ್ಗೆ ಯಾಕೆ ಕುಡ್ಸಿ ಕಳ್ಸಿದಿ ಅಂತೇಳಿ. ಇಲ್ಲ ಅಂದ್ರೆ ನಿನ್ ಮಗುನ ಹೊರಗ್ ಕಳ್ಸು, ನಾ ಕಟ್ಟಿಸ್ಕೊಳ್ಳೋದು ನನಗ್ ಗೊತ್ತೈತಿ.
ಆದ್ರೂ ಲಕ್ಷ್ಮಕ್ಕ, ನೀನು ಏನಾರು ಅನ್ಕ, ನಾ ಮತ್ತೆ ಇನ್ಯಾರಿಗೂ ಎದ್ರಕ್ಕಿಲ್ಲ ಕಣ. ನೀನು ಒಬ್ಬಾಕಿ ಬಿಟ್ರ, ನೀನು ಒಬ್ಳನ್ ಕಂಡ್ರ ಅಯ್ಯೋ ಅಯ್ಯೋ ಎದುರ್ತಾಳ ಎದುರ್ತಾಳ ಎದುರ್ತಾಳ, ಎಷ್ಟು ಎದುರ್ತಾಳ ಗೊತ್ತೇನ? ನಮ್ಮ ಮತ್ತೆ ಗಡ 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 ನಡೆಸ್ತಾಳ. ನಂಗೆ ಅದ ಇಷ್ಟ ಕಣಕ್ಕ. ಏ, ನಾನು ಯಾವುದೇ ಕಾರಣಕ್ಕೂ ರೊಕ್ಕ ಕೊಡಕ್ಕಿಲ್ಲ ಕಣೆ. ನಂಗೆ ಗಾಡಿನೂ ರೆಡಿ ಮಾಡ್ಸಕ್ಕಿಲ್ಲ. ಅದೇನು ಮಾಡ್ಕಂತೀಯ ಮಾಡ್ಕೊ, ನಿನ್ನ ಕೈಲಿ ಏನು ಕಿತ್ತ ಅರಳಕ್ಕಳಕ್ ಆಗಕ್ಕಿಲ್ಲ. ಏನು ಮಾಡ್ಕಂತೀಯ ಮಾಡ್ಕೊ, ನಾನಂತೂ ಕೊಡಕ್ಕಿಲ್ಲ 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 ಅಷ್ಟೇ.
ನೀನ್ ರೊಕ್ಕ ಕೊಡಕ್ಕಿಲ್ಲ ತಾನೆ? ಕೊಡಕ್ಕಿಲ್ಲ ತಾನೆ? ಇರು ಲೌಡಿ, ಬರ್ತೀನಿ ಒಂಚೂರು. ಅದ ಹೆಂಗ್ ಕೊಡಕ್ಕಿಲ್ವ ನಾನು ನೋಡ್ತೀನಿ, ಬಂದಿರು.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನವಾಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂಥ ಹೆಣ್ಣಿಂದ ಸೋಲಕ್ಕೆ ಸಾಧ್ಯವೇ ನಿನಗೆ? ಏ ಲಕ್ಷ್ಮಿ, ಹಿಂಗೆ ಕೆಂಗಡಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಾರರೆ, ನಿನಗೆ ಅಂತ ಶಕ್ತಿ ನಿನ್ನಲ್ಲಿಲ್ಲ. ಹೋಗಲೇ ತಿಕ ಮುಚ್ಕೊಂಡ್ಲೋಡಿ. I I ಲಕ್ಷ್ಮಕ್ಕ ಲಕ್ಷ್ಮಕ್ಕ, ಒಂದೊಡಿನ ಮತ್ತೆ ಒಡಿ ಕಪಾಲ್ಗ ಕಪಾಲ್ ಗುಯಿ ಹೇಳ್ತೀನಿ. ಹೋದ ತಕ್ಷಣ ಮತ್ತೆ ಕಪಾಲ್ ಕಿತ್ತು ಬರ್ಬೇಕು ಹಂಗುಡಿ.
ಗಾಡಿ ರೆಡಿ ಮಾಡಿಸ್ಕೊಡ್ತೀಯ ಕೊಡಕ್ಕಿಲ್ವಾ? ಗಾಡಿ ರೆಡಿ ಮಾಡಿಸ್ಕೊಡ್ತೀಯ ಮಾಡಿಸ್ಕೊಡಕ್ಕಿಲ್ವಾ? ಅಯ್ಯ ಲೌಡಿ, ನೋಡ್ತಾನೆ ಇವ್ನೆ? ನನ್ನ ನೀನು ಗೆಲ್ಲಲಾರೆ ಅಂತ ನನ್ನ ಹತ್ರ ಗಾಡಿ ಹೇಳಕ್ ಬರ್ತೀಯ? ನನ್ಗ ನಿನ್ನ ಮ್ಯಾಗ ನಿನ್ ಮಗನ್ ಮ್ಯಾಗ ದ್ವೇಷ ಹತ್ತಿ ಕುಣಿತೈತಿ. ನನ್ ಮಗಳ ಜೀವನ ಹಾಳ್ ಮಾಡಕ್ ಬಂದಿ. ಇವಾಗ ನನ್ ಗಾಡಿ ಎತ್ಕೊಂಡ್ ಹೋಗ್ತೀರೇನ ಲೌಡಿರ ನೀವು? ಬರ್ರಿ, ಈಗ ಐತಿ ನಿಮ್ಗ. ಕಪ್ಪಲ್ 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 ಕಿತ್ತ ಬರ್ಬೇಕು ನಿಮ್ಗ. ಬಡಿತಾ ಇದೀನಿ ಅಂದ್ರ ಕಿತ್ತ ಬರ್ತಾವ ಲೌಡಿರ ನಿಮ್ಗ.
ಮತ್ತೆ ನಮ್ಮ ಮತ್ತೆ ಹಿಂಗೆ ಆಗ್ಬೇಕು, ಕೊಬ್ಬಲ್ ಕೊಬ್ಬಲ್ ಆಡ್ತಾಳ, ಸರಿಯಾಗಿ ಬಿಡಿತಾಳ ಲಕ್ಷ್ಮಕ್ಕ. ಕಬ್ಬಲ್ ಮೂದ್ ಬರ್ಬೇಕು, ಕಿತ್ತ ಬರ್ಬೇಕು, ಹಂಗ ಹೊಡಿಬೇಕು. ನನ್ಗೆ ಅದ ಆಸೆ ಐತಿ. ಹೊಡಿ ಲಕ್ಷ್ಮಕ್ಕ, ಹೊಡಿ ಲಕ್ಷ್ಮಕ್ಕ, ಇನ್ನನ ಕೊಡಿ ಲಕ್ಷ್ಮಕ್ಕ. ಅಯ್ಯೋ ಅಯ್ಯೋ ಲಕ್ಷ್ಮಕ್ಕ, ವಯಸ್ಸಾಗೈತೆ ಬಿಡೆ, ಅವಳಿಗೆ ಯಾಕೆ ಹಂಗೆ ಹೊಡಿತಿದ್ದಿ ಬಿಡೆ? ಕೆನ್ನೆ ಕಿತ್ ಕಿತ್ ಬಂದದ ಬಿಡೆ. ಅಯ್ಯೋ, ಅವಳೇನೊಳ ಕಡ್ಗಮ್ಮ ನಿಂತ ನಿಂತವಳ ಬಿಡೆ. ಅಯ್ಯೋ ಬಿಡೆ ಬಿಡೆ ಬಿಡೆ, ಮಕ್ಕಕ್ಕೆ ಎಷ್ಟಂತ ಹೊಡಿತೀಯ ಬಿಡೆ. ಅಯ್ಯೋ, ಮಕ ಎಲ್ಲ ಕಿತ್ತು ಬರುತ್ತೆ ಬಿಡೆ, ಹಂಗೆ ಹೊಡಿಬೇಡ ಬಿಡೆ. ಅಯ್ಯೋ, ನಿನ್ ಗಾಡಿ ತಾನೇ ರೆಡಿ ಮಾಡಿಸ್ಕೊಡ್ತೀನಿ ಬಿಡು, ಹೊಡಿಬೇಡ ಬಿಡು. ಅಯ್ಯೋ, ನನ್ನ ಮಕ ಕಿತ್ತು ಬರೋದಂತೂ ಗ್ಯಾರಂಟಿ ಇಲ್ಲಪ್ಪ. ನೋಡ್ದೇನೆ ಇರಿ. ಈ ಅರ್ಚನಮ್ಮನ್ನ ಕೊಬ್ಬಿಳಿಸ್ಬೇಕಂದ್ರೆ ಲಕ್ಷ್ಮಿ ಕೈಯಾಗ ಸಾಧ್ಯ. ಹೆಂಗ್ ಮಕ ಮುಚ್ಕೊಂಡು ನಿಂತಾಳ ನೋಡಿ ಈಗ. ಒಡ್ಸ್ಕೊಳ್ಳೋದೆಲ್ಲ ಒಡ್ಸ್ಕೊಂಬಿಟ್ಟು ಏಟೈತಿ ಅಮ್ಮಂಗ. ರೊಕ್ಕ ಕೇಳ್ದಾಗ್ಲೇ ಗಾಡಿ ರೆಡಿ ಮಾಡಿಸ್ಕೊಟ್ಬಿಟ್ಟಿದ್ರ ಇಷ್ಟೆಲ್ಲ ಬರ್ತಿತ್ತೇನ? ಎದ್ರಕಂದಿನಿ ಅಂತ ಹೇಳ್ಬೇಕು. ಲಕ್ಷ್ಮಿ ಕಂಡ್ರ ಎದ್ರಕೊಳ್ಳೋದಿಕ್ಕೆ ಯಾರಿಗೂ ಎದ್ರಕ್ಕೆ ಸರಿಯಾಗಿ ಮಾಡಾಳ್ ತಕ ಇವತ್ತು. ಏ ಲಕ್ಷ್ಮಕ್ಕ, ನಿನ್ ಕೈ ಎತ್ತಬಾರ್ದಿತ್ತು ಲಕ್ಷ್ಮಕ್ಕ, ಬಿಡಬಾರ್ದಿತ್ತು. ಹೊಡಿತಿದೆ ಹೊಡಿತಿದೆ ಹೊಡಿತಿದೆ, ಒಳ್ಳೆ ಜೋಳದ ರೊಟ್ಟಿ ಬಡ್ದಂಗೆ ಹೊಡಿತಿದೆ. ನಾನಂತೂ ನೋಡಿ ತುಂಬ ಖುಷಿ ಪಡ್ತಿದ್ದೆ ಕನಕ. ಇನ್ನೊಂದು ನಾಲ್ಕು ಬಡಿಯಕ್ಕಿಲ್ಲ ಏನ ನಮ್ಮ ಮತ್ತೆ ಅಕ್ಕ? ಇನ್ನೂ ಒಂಚೂರು ಬುದ್ಧಿ ಕಲ್ತ್ಕಂತಿದ್ಲು. ಅಯ್ಯೋ, ನೀನು ಇಷ್ಟಕ್ಕ ನಿಲ್ಲಿಸ್ತಿ ಅಂತ ಅನ್ಕೊಂಡಿದ್ದಿಲ್ಲ ಕನಕ, ಇನ್ನ ನಾ ಕೊಡಿತಿ ಅನ್ಕೊಂಡಿದ್ದಿ. ಅಲ್ಲ, ನೇಹು ನೋಡ ಯಾವ ಥರ ಮಾತಾಡ್ತೈತಿದು. ಅವ್ರ ಅತ್ತಾಗ ಹೊಡ್ಸ್ಬೇಕಂತೇಳಿ ಹೆಂಗ್ ಕೈತೈತಿ. ಅಯ್ಯೋ, ಇದೊಂದು ಕಗ್ಗದಾಯ್ತು ಬಿಡು. ಆಮ್ಯಾಗ ಮನೆಗೆ ಹೋದ್ಮ್ಯಾಗ ಈ ಬಸ್ರಿ ಹೆಂಗ್ಸು ಒದಗಿದ್ ಬಿಟ್ರೆ ಏನು ಮಾಡೋದು? ಈ ಹುಡುಗಿಗೆ ನರ್ವೈತಾ ಇಲ್ಲೋ? ಹ್ಞೂ, ಒದ್ದು ಬಿಡ್ತಾಳ ಒದ್ದು ಬಿಡ್ತಾಳ. ಕಾವಲಾಗ ನಿಂತಿರೋದು ಲಕ್ಷ್ಮೀ ಮನೆಯವರು. ಅಷ್ಟು ಸುಲಭ ಒದ್ದು ಬಿಡೋಕೆ ಸಾಧ್ಯ ಇಲ್ಲ. ನೇಹುನ ಹೊಡೆಯೋದು ಬಡಿಯೋದು ಅವ್ರ ಜೀವನದಾಗಿಲ್ಲ. ಅದ್ರಾಗ ಬೇರೆ ಇವಳು ಮಲ್ಲಿಕಮ್ಮನ್ನ ಕರ್ಸಿರೋದು ಅವರು. ಸುಮ್ಕ ಬಿಡ್ತಾಳೆ ಏನ? ಮೆಟ್ರ ಮೆಟ್ರ ಮ್ಯಾಗ ಕಾಲಿಟ್ಟು ತುಳಿತಾಳ. ಆದ್ರೂ ನೀನೇನಾರು ಹೇಳ್ಕೋ ಅಕ್ಕ, ಈ ಅಮ್ಮಂಗೆ ಇದಾಗಬೇಕಾಗಿತ್ತಿ. ಅರ್ಚನಮ್ಮಂಗ ಸರಿಯಾಗಿ ಹೊಡೆದಿದ್ದು ನಂಗಂತ ಭಾಳ ಖುಷಿ ಆಗ್ಬಿಡ್ತು ನೋಡ. ಲಕ್ಷ್ಮಕ್ಕ ಹೊಡೆದಿದ್ದು ಮುಟ್ ಮುಟ್ ಕೆನೆ ನೋಡ್ಕೊಂಬಕ ಆ ಥರ ಆಗೈತಿ ಅವಳ್ಗ. ಮುಟ್ ನೋಡ್ಕೊಳ್ಳೋದೆಲ್ಲ ಸರಿಯಾದ ಹೊಡೆದ ಇಕ್ಕಾಳ. ಆಲಿ ಆಲಿ, ಮನ್ಸೊಳಗೆ ತಟ್ಟಿ ಇಂಥ ಎಲ್ಕಟ್ ಕೆಲಸ ಎಲ್ಲ ಬಿಟ್ರೆ ಒಳ್ಳೇದು, ಇಲ್ಲ ಅಂದ್ರೆ ಇನ್ನೂ ತಿಂತಾಳ ಅಷ್ಟೇ.
ಏ ಹೇಳಮ್ಮ, ನನ್ನ ಗಾಡಿ ರೆಡಿ ಮಾಡಿಸ್ಕೊಡ್ತೀಯ ಮಾಡಿಸ್ಕೊಡಕ್ಕಿಲ್ವ? ನನ್ಗೆ ಅಷ್ಟು ಮಾತ್ರ ಬಗಳು. ಇಲ್ಲ ಅಂದ್ರೆ ನೋಡು, ನ್ಯಾಯಕ್ಕೆ ಹಾಕಿಸ್ತೀನಿ. ನನ್ನ ಮಗಳು ವಿಚಾರದೆಲ್ಲ ನಾವು ಕಪ್ ಕಪ್ಪಲ್ ಗುಯ್ದಕ್ ಬಿಡ್ತೀವಿ ಗಂಡ ಹೆಂಡ್ತಿ ಇಬ್ರು ಸೇರ್ಕೊಂಡು. ಓ, ಏನ್ ಅನ್ಕೊಂಬಿಟ್ಟಿ ನಮ್ಮ ನೀವು? ಹಾಂ, ನನ್ನ ಗಾಡಿ ಅದು ಹೆಂಗೆ ಮುಟ್ತಾ ನಿನ್ನ ಮಗ? ಅದ್ರಾಗ ಬೇರೆ ಕೇಳಕ್ ಬಂದ್ರೆ ನನ್ನ ನೀನು ಗೆಲ್ಲಲಾರೆ ಅಂತ ಆಡ್ ಬೇರೆ ಕೇಳು ನೀನು. ಮೋಸುಡಿಗೆ ಅಷ್ಟ ಹಾಕ ಮಾಡ್ತಿ ಮಾಡಕ್ಕಿಲ್ಲ. ನನ್ನ ಗಾಡಿ ರೆಡಿ ಮಾಡಿಸ್ಕೊಡ್ತೀನಿ, ಮಾಡ್ಸಕ್ಕಿಲ್ಲ, ಅಷ್ಟೇ ಬೊಗಳು ಅಷ್ಟೇ ನಂಗೆ.
ಏ, ನನ್ ಗಂಡ ಆಟೋದಿಂದ ಕೇಳ್ತಾವನಲ್ಲ, ಹೇಳು ಉತ್ತರವ. ಮಾಡಿಸ್ತೀನಿ ಮಾಡ್ಸಿಕ್ಕಿಲ್ಲ ಅಂತೇಳಿ. ಮಕ ಮುಚ್ಕೊಂಡ್ ನಿಂತ್ಕೊಂಡ್ರ ಕಣ್ ಕಣ್ ಗುಡ್ಡ ಕಿತ್ತಾಕ್ಬಿಡ್ತೀನಿ. ಮಕ ಮುಚ್ಕೊಂಡ್ ಕಣ್ಗಿನ್ ಬುಟ್ಟಿ ಅಂದ್ರ ಲೌಡಿ ನಿನ್ಗ. ನನ್ಗ ಉತ್ತರ ಹೇಳ್ಬಿಟ್ರೆ ಚಂದ ಇರ್ತಾವ, ಇಲ್ಲ ಅಂದ್ರ ನೋಡು ಸರಿಯಾಗಿ ಬಾರ್ಸಿಬಿಡ್ತೀನಿ. ಹೇಳೇ ಬೊಗಳು, ಲೌಡಿ ಬೊಗಳು.
ಏ ಲಕ್ಷ್ಮಕ್ಕ, ಹೇಳಿಲ್ಲ ಅಂದ್ರೆ ಇನ್ನನ ಕೊಡಿ, ಚೆನ್ನಾಗಿರುತ್ತ. ಬಡಿ, ಕಪ್ ಕಪ್ಪಲ್ ಕಿತ್ತು ಬರೋ ಮಟ್ಟ ಕೊಡಿ. ನಾನು ಹೇಳ್ತೀನಲ್ಲ, ಸೊಸೆ ಆಗಿತ್ಕೊಂಡು ಆ ಮಗಂಗೆ ಎಂತ ಬುದ್ಧಿ ಕಲ್ಸೋಳು ನೋಡೋಣ. ಮತ್ತೆ ಈ ಥರ ಬುದ್ಧಿ ಕಲ್ಸಿರೋದಕ್ಕೆ ತಾನ ಅವನು ಊರ್ದೆಲ್ಲ ಸುತ್ಕೊಂಡು ನಾಟಕ ಮಾಡ್ಕೊಂಡು ಹಾಳಾಗಿ ಬರ್ತಿರೋದು. ಹೊಡಿಯಕ್ಕ ಹೊಡಿ, ಇನ್ನನ ಕೊಡಿ, ನಾನೇನು ಬೇಡ ಅನ್ನಕ್ಕಿಲ್ಲ. ಹೊಡೆದು ಬುದ್ಧಿ ಕಲ್ಸಿ ಬೋರ್ಡಿತ್ತೋಕ. ಏಟ್ ಮಾಡಿದ್ರು ಅಷ್ಟೇ ಐತಿ ಉದ್ರವು. ಅಯ್ಯಯ್ಯೋ, ಇವಳೇನು ನನ್ನ ಸೊಸೆಯ ಇಲ್ಲ ಅಂದ್ರೆ ನನ್ನ ದುಶ್ಮನಪ್ಪ. ಎಲ್ಲದಕ್ಕೂ ಅಡಿ ಬಡಿ ಅಂತಾನೆ ಹೇಳ್ಕೊಡ್ತಾಳೆ. ಈಕೆಗೆ ಏಟೈತ್ ನೋಡ, ನನ್ಗೆ ಒಳಸ್ಬೇಕು ಬಡಿಸ್ಬೇಕು ಅಂತೇಳಿ. ಯಪ್ಪ, ಭಾಳ ಇದ್ದಾಳಪ್ಪ ಈ ನೇಹ. ಇವಳಿಂದ ಭಾಳನ ಹುಷಾರಾಗಿರ್ಬೇಕಿಲ್ಲ ಅಂದ್ರೆ ನನ್ ಗುಳ್ಗಾಲಿಲ್ಲ, ನನ್ನ ಸಾಯಿಸ್ಬಿಡು ಅಂತಾನೆ ಬೇಕಾರಂತಾಳಪ್ಪ ಈಕೆ. ಮಗು ಒಂದಾಲಿ ಅಮ್ಮ ಹಂಗೆ ಮಾಡ್ತೀನಿ ಲೌಡಿ ಮುಂಡೆಗ. ಮನ್ಯಾಗ ಬದುಕಿಟ್ರ ಇಂಥವೆಲ್ಲ ಮಾತಾಡ್ದೆ ಹೋಗ್ತಾಳೆ. ಇವಾಗ ಪ್ರಬಸ್ರಿ ಅನ್ಬಿಟ್ಟು ಏನು ಬದುಕಿಡ್ತಿಲ್ಲ, ಅದಕ್ಕೆ ನಾಟಕ ಮಾಡ್ತಾಳ. ಮಾಡ್ತೀನಿ, ಇವಳಿಗೊಂದು ಗತಿ ಕಾಣಿಸ್ತೀನಿ.
ಈರೇ.
ಅವಳೇನಾರ ಬಾಯಿ ಬಿಡ್ಲಿಲ್ಲ ಅಲ್ಲಿ ಕಪಾಲ್ ಕುಡಿಯೋದಲ್ಲ, ಕೆನ್ನೆ ಕಿತ್ತು ಅಲ್ಲಿ ಮುರಿದೋಗ್ಬೇಕು. ಮೊದ್ಲ ವಯಸ್ಸಾದ ಮುತ್ಕಿ ಅಲ್ಲಿ ಕಿತ್ತಿ ಮುರ್ಕೊಂಬರ್ಬೇಕು, ಆ ತರ ಮಾಡ್ತೀನಿ ರೀ ಒಳಗ.
ಆ ಥರ ಮಾಡಬೇಡ. ನಿನ್ಗೆ ಗಾಡಿ ತಾನೇ ರೆಡಿ ಮಾಡಿಸ್ಕೊಡ್ತೀನಿ. ಹಾಂ, ಹಿಂಗೆ ಮಾಡಬೇಡ ನಿನ್ನ ತಮ್ಮ ಅಂತೀನಿ. ಬೇಕಾದ್ರೆ ಗಾಡಿ ತಾನೇ ರೆಡಿ ಮಾಡಿಸ್ಕೊಡ್ತೀನಿ. ಈ ಬೊಡ್ಡೈದ ಮಾಡ್ರ ತಪ್ಕ ನಾನು ಎಲ್ಲಾರ ಕೈಲೂ ಹೇಳ್ತೀನಿ ಹಂಗಾಗ್ಬಿಡ್ತು. ದೊಡ್ಡವರು ಚಿಕ್ಕವರು ಅಂದಂಗೆ ನೋಡ್ದಂಗೆ ಬಡಿತಾವಲ್ಲ ಹುಡುಗರು.
ನಿನ್ ಮುಸುಡಿಗಷ್ಟ ಹಾಕ, ದೊಡ್ಡೋರು ದೊಡ್ಡೋರ್ ಬುದ್ಧಿ ಕಲಿ. ಚಿಕ್ಕ ಒಳ್ಳೆ ಹೆಂಗಸ್ರು ತರ ಒಂಥರ ಇದ್ರದ್ದು ಏನವ, ಈಗ ಸಣ್ಣ ಹುಡುಗರು ಅಲ್ಕಟ್ ಕೆಲಸ ಮಾಡ್ತಾರಲ್ಲ, ಆ ತರದ ಬುದ್ಧಿ ಕಲಿಬೇಡ. ಕಲ್ತ್ ಕಲ್ತ್ ಹಾಳಾಗೋಗೋದ್ ನೀನೇ, ನಾವಲ್ಲ.
ಅಯ್ಯೋ ಲಕ್ಷ್ಮಿ ಅಮ್ಮ, ಲಕ್ಷ್ಮಿ ಅಮ್ಮ, ಚೂರು ಚಿಕ್ಕ ಇಲ್ಲಿದ್ದೀರೇನ? ನಿಮ್ಮನ್ನ ಹುಡುಕೊಂಬಂದಿ ನೋಡು. ನನಗಂತೂ ನಾಲ್ಕು ತಡೆಯೋಕ್ಕಾಗ್ತಿಲ್ಲ, ಬೇಗ ಬರ್ರಪ್ಪ.
ಅಯ್ಯೋ ಅಲ್ಲ ಕಣ, ನೀನ್ ಯಾಕೆ ಇಷ್ಟು ಗಾಬರಿಯಿಂದ ಹಿಂಗ್ ಓಡ್ ಬಂದಿದ್ದೆ? ಏನಾಯ್ತು? ಸುಂದ್ರ ಹೆಂಗವನ? ಸುಂದ್ರಂಗ್ ಏನಾಯ್ತು?
ಅಯ್ಯೋ ಅಯ್ಯೋ, ಅದನ್ನ ಮಾತಾಡಕ್ ಬಂದಿನವ. ಸುಂದ್ರ ಸುಂದ್ರ ಎಮ್ಮೆ ಮ್ಯಾಗ ಇವಳು ಜೈರೋಹಿಣಿ ಹುಡುಗಿನ ಕೂರ್ಸ್ಕೊಂಡು ಜಯಮ್ಮನ ಮಗಳನ್ನ ಹೋಗ್ಬೇಕಾರ ಅದು ಆವನ್ ಕೆರೆ ಐತಲ್ಲ, ಅದ್ರೊಳಗೆ ಬಿದ್ಬಿಟ್ಟವ್ರ ಕಣಮ್ಮ. ಬವ್ವ ಬವ್ವ, ನಿಂದ ಅಮ್ಮಯ್ಯ ಅಂತೀನಿ ಕಾಪಾಡವ, ಕಾಪಾಡವ, ನಿಂದ ಅಮ್ಮಯ್ಯ ಅಂತೀನಿ ಕಾಪಾಡವ. ನೀನು ಏನು ಹೇಳ್ತಿದ್ದಣ? ನಡಿಯೋಣ ನಡಿಯೋಣ ಮೊದ್ಲಂಗಾರ. ಸುಂದ್ರ ಜೈರೋಹಿಣಿ ಇಬ್ರು ಬಿದ್ದಾರ ಏನ? ಅಯ್ಯೋ ಅಣ್ಣ ನಡೆ, ನಿನ್ನ ಮಗಳು ಬಿತ್ತಾಳಂತ ನೋಡು ಮಂತ. ನೀನ್ ಯಾಕೆ ಹಿಂಗ ಮಕ್ ಮುಖ ನೋಡ್ಕೊಂಡು ನಿಂತಿದ್ದಿ? ಜೈರೋಹಿಣಿ ಅಂದ್ರೆ ನಿನ್ ಮಗಳ ಕಣ, ಯಾರೋ ಅನ್ಕೊಂತ ತಿಳ್ಕೊಂಬೇಡ, ನಡಿ ನಡಿ.
ಹೌದಲ್ವಾ, ಜಯರೋಹಿಣಿ ಅಂದ್ರೆ ನನ್ನ ಮಗಳೇ. ಹೆಸರು ಗ್ಯಾಪ್ನಾಗ ಬರಲೇ ಇಲ್ಲ ನೋಡು. ಜಯಲಕ್ಷ್ಮಿ ನನ್ನ ದೊಡ್ಡಕ್ಕಿನ ಕರೆದು ಕರೆದು ಜಯರೋಹಿಣಿ ಅನ್ನೋದು ಮರ್ತಾ ಹೋಗ್ಬಿಟ್ಟೆ. ನನ್ನ ಮಗಳು ಬಾಯಿಗೆ ಬಿದ್ದಾಳೇನ? ಅಯ್ಯೋ ನಡಿಲೇ, ನಿಮ್ಮ ಅಣ್ಣನ ಮಗಳು ಬಿದ್ದಾವಳ, ಏನಾರು ಮಾಡಿ ಕಾಪಾಡುವೆ. ನಡಿ ನಡಿ, ಹೋ ಮತ್ತೆ, ಓಡು ಓಡು ಓಡು.
ಅಯ್ಯೋ ನಡಿಯೋಣ, ಮೊದ್ಲು ಏನಾಯ್ತು ನೋಡು ಮಾಡಿ. ಲಕ್ಷ್ಮಿ ಬಾ ಬೇಗ ಬೇಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.